Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಆನಂದ ಸಂತೋಷದೊಡನೆ ನಾವು ಕರ್ತನ ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವಿದ್ದೀರಿ, ಭಯ ಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿದ್ದು ನಿಮ್ಮನ್ನು ಸಂತೈಸ್ತಾನೆ. ನಾವು ಸ್ವಲ್ಪ ಹೊತ್ತು ತಂದೆಯಾದ ದೇವರನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Thank you Father. ನೀವು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವವರು. ಈ ಮುಂಜಾನೆ ವೇಳೆಯಲ್ಲಿ ನಾವೆಲ್ಲರೂ ಕುಟುಂಬವಾಗಿ ನಿನ್ನ ಸನ್ನಿಧಿಯಲ್ಲಿದ್ದು ಆರಾಧಿಸುವಾಗ ನಿನ್ನ ನಾಮ ಒಂದೇ ಮಹಿಮೆ ಹೊಂದಲಿ. ಸಿಹಿ ಜೇನಿಗಿಂತ ಮಧುರವಾದದ್ದು, ಉಕ್ಕಿ ಹರಿಯುವಂತ ಪ್ರೀತಿ ನಿನ್ನದು, ಬೆಳ್ಳಿ ಬಂಗಾರಕ್ಕಿಂತ ಅಪರಂಜಿಯಾದದ್ದು ಏಸು ನಿನ್ನ ನಾಮವು. ಹಿಮಪಾತಕ್ಕಿಂತ ತಂಪಾಗಿರುವಂಥದ್ದು, ಸೂರ್ಯಕಾಂತಿಗಿಂತ ಪ್ರಕಾಶಮಾನವು, ಬೆಳದಿಂಗಳಿಗಿಂತ ನಿರ್ಮಲವಾದದ್ದು ಏಸು ನಿನ್ನ ನಾಮವು. ಏಸು ಸರ್ವಶಕ್ತನು ನೀನು, ಮರಣವನ್ನೇ ಜಯಿಸಿದ ವೀರನು, ಸರ್ವವನ್ನೇ ಆಳುವ ಯೋಧನು, ನಿಮಗೆ ಸಾಟಿಯಿಲ್ಲ ಒಬ್ಬನು. ರಕ್ಷಕ ನೀನೇನೆ ನನ್ ಬಲವು, ನೀನೇ ನನ್ನಡಗುವ ಸ್ಥಾನವು, ನೀನೇ ನಿಜವಾದ ದೇವರು.
ಮೊಣಕಾಲೂರಿ ನಮಿಸುವೆವು. ಯೇಸು ಸರ್ವಶಕ್ತನು ನೀನು, ಮರಣವನ್ನೇ ಜಯಿಸಿದ ವೀರನು, ಸರ್ವವನ್ನೇ ಆಳುವ ಯೋಧನು, ನಿಮಗೆ ಸಾಟಿಯಿಲ್ಲೊಬ್ಬನು. ರಕ್ಷಕ ನೀನೇನೆ ನನ್ ಬಲವು, ನೀನೇ ನನ್ನಡಕುವ ಸ್ಥಾನವು, ನೀನೇ ನಿಜವಾದ ದೇವರು. ಮೊಣಕಾಲೂರಿ ನಮಿಸುವೆವು, ಮೊಣಕಾಲೂರಿ ನಮಿಸುವೆವು.
ಓಕೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ 1ನೇ ತಿಮೋತಿ 1ನೇ ಅಧ್ಯಾಯ 19ನೇ ವಚನ. ಈ ವಚನವನ್ನು ನಾವು ಓದುವ ಮತ್ತು ನಾವು ಧ್ಯಾನ ಮಾಡುವ. ನಂಬಿಕೆಯನ್ನು ಒಳ್ಳೆಯ ಮನಸ್ಸಾಕ್ಷಿಯನ್ನು ಬಿಡದೆ ಹಿಡಿದುಕೋ. ಕೆಲವರು ಮನಸ್ಸಿನ ಒಳ್ಳೆಯ ಸಾಕ್ಷಿಯನ್ನು ತಳ್ಳಿಬಿಟ್ಟು ಕ್ರಿಸ್ತ ನಂಬಿಕೆಯ ವಿಷಯದಲ್ಲಿ ಹಡಗು ಒಡೆದು ನಷ್ಟಪಟ್ಟವರಂತೆ ಇದ್ದಾರೆ. ಹುಮೆನಾಯನು ಅಲೆಕ್ಸಾಂದ್ರರು ಇಂಥವರೇ. ಇಲ್ಲಿ ಅಪೊಸ್ತಲ ಪೌಲ್ ತಿಮೋತಿಗೆ ಹೇಳ್ತಾನೆ, ನಂಬಿಕೆಯನ್ನು ಒಳ್ಳೆಯ ಮನಸಾಕ್ಷಿಯನ್ನು ಬಿಡದೆ ಹಿಡಿದುಕೋ. ಕೆಲವರು ಮನಸ್ಸಿನ ಒಳ್ಳೆಯ ಸಾಕ್ಷಿಯನ್ನು ತಳ್ಳಿಬಿಟ್ಟು ಕ್ರಿಸ್ತ ನಂಬಿಕೆ ವಿಷಯದಲ್ಲಿ ಹಡಗು ಒಡೆದು ನಷ್ಟಪಟ್ಟವರಂತಿದ್ದಾರೆ. ನಂಬಿಕೆಯು ಒಳ್ಳೆಯ ಮನಸ್ಸಾಕ್ಷಿ, the faith, ನಂಬಿಕೆ ಅಂಡ್ ಒಳ್ಳೆಯ ಮನಸ್ಸಾಕ್ಷಿ, the witness. ನಾವು ಇಂಗ್ಲಿಷ್ನಲ್ಲಿ ಓದಿದರೆ ನಮಗೆ ಸಿಗ್ತದೆ, having faith and good conscience which some have having rejected.
Praise God. ಕೆಲವರು ಅದನ್ನು ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ನಂಬಿಕೆಯನ್ನು ಒಳ್ಳೆಯ ಮನಸ್ಸಾಕ್ಷಿ ಅಂತ, good conscience, the faith and good conscience. ಪ್ರಿಯರೇ, ಕಾನ್ಷಿಯಸ್ ಅಂತ ಹೇಳಿದರೆ, ಒಳ್ಳೆಯ ಮನಸ್ಸಾಕ್ಷಿ ಅಂತ ಹೇಳಿದರೆ ನಿಮ್ಮ ಆತ್ಮದ ಸ್ವರ. ನೀವು ದೇವರ ಮಕ್ಕಳಾಗಿದ್ದೀರೆಂದು ಪವಿತ್ರಾತ್ಮನು ನಿಮ್ಮ ಆತ್ಮಕ್ಕೆ ಸಾಕ್ಷಿ ಕೊಡುತ್ತಾನೆ. ರೋಮಾಪುರದ ಪತ್ರಿಕೆ 8ನೇ ಅಧ್ಯಾಯ 16ನೇ ವಚನ ಹೇಳ್ತದೆ, ನಾವು ದೇವರ ಮಕ್ಕಳಾಗಿದ್ದೇವೆಂದು ಪವಿತ್ರಾತ್ಮನು ನಮ್ಮ ಆತ್ಮಕ್ಕೆ ಸಾಕ್ಷಿ ಕೊಡುತ್ತಾನೆ. Is giving witness to our spirit. ನೀವು ಕ್ರಿಸ್ತನಲ್ಲಿ ದೇವರ ಮಕ್ಕಳಾಗಿದ್ದೀರಿ. ಪವಿತ್ರಾತ್ಮ ನಿಮ್ಮ ಒಳಗೆ ವಾಸ ಮಾಡುತ್ತಾನೆ. ನಮಗೆ ಒಳಗಿಂದ ಪ್ರಕಟಿಸುವ ಆತನು ಯಾರು? ಪವಿತ್ರಾತ್ಮ. ಅಪೊಸ್ತಲ ಪೌಲ ಹೇಳುತ್ತಾನೆ, ಈ ಒಳ್ಳೆಯ ಮನಸ್ಸಾಕ್ಷಿಯನ್ನು ಬಿಡದೆ ಹಿಡಿದುಕೋ. ಕೆಲವರು ನಂಬಿಕೆಯನ್ನು, ಮನಸ್ಸಿನ ಒಳ್ಳೆಯ ಸಾಕ್ಷಿಯನ್ನು ತಳ್ಳಿಬಿಟ್ಟು ಕ್ರಿಸ್ತ ನಂಬಿಕೆಯಿಂದ ಹಡಗು ಒಡೆದು ನಷ್ಟಪಟ್ಟವರಂತಿದ್ದಾರೆ. ಈ ಕ್ರಿಸ್ತಿಯ ಜೀವಿತ ಎಂಬುವಂಥದ್ದು ಹಡಗಿನಲ್ಲಿ, ಸಮುದ್ರದಲ್ಲಿ ತೇಲಾಡುವ ಹಡಗಿನಂತೆ, ದೋಣಿಯಂತೆ. We need to protect our inner witness, our faith. ನೀನು ಏನೇ ತಪ್ಪು ಕೆಲಸ ಮಾಡುವಾಗ, ನೀನು ಫಸ್ಟ್ ಟೈಮ್ ತಪ್ಪು ಕೆಲಸ ಮಾಡುವಾಗ ನಿನ್ನ ಮನಸ್ಸಾಕ್ಷಿ ಹಂಗಿಸ್ತದೆ. ಮನಸ್ಸಾಕ್ಷಿ ಹಂಗಿಸ್ತದೆ. ಇವನ್ ಬಾರ್ನ್ ಅಗೇನ್ ಆಗದಿದ್ದರೂ ಅವನು ತಪ್ಪು ಮಾಡಲಿಕ್ಕೆ ಹೋಗುತ್ತಿರುವಾಗ ಅವನ ಮನಸ್ಸಾಕ್ಷಿ ಹಂಗಿಸ್ತದೆ. ಹಳೆ ಒಡಂಬಡಿಕೆ ನಾವು ನೋಡ್ತೇವೆ, ಸೌಲನು ಆತನು ಅರಸನಾಗಿದ್ದ, ಅರಸುತನದಿಂದ ತಳ್ಳಲ್ಪಟ್ಟ. ಅವನನ್ನು ತೆಗೆದು ದೇವರು ಇಷಯನ ಮಗನಾದ ದಾವೀದನನ್ನು ಅಭಿಷೇಕಿಸಿದ. ಯಾವಾಗ ದಾವೀದನನ್ನು ಅಭಿಷೇಕಿಸಿದ, ದಾವೀದನು ಗೋಲ್ಯತನನ್ನು ಕೊಂದ, ಆತನ ಸೇನಾಧಿಪತಿಯಾದ ಸೌಲನ. ಒಮ್ಮೆಲೆ ಆತನು ಅರಸು ಸ್ಥಾನಕ್ಕೆ ಕೂತ್ಕೊಳ್ಳಿಲ್ಲ. ಬಟ್ ಆತನ ಏಳಿಗೆಯನ್ನು ನೋಡಿ ಮೊದಲು ಹೊಟ್ಟೆಗಿಚ್ಚು ಪಟ್ಟದ್ದು ಸೌಲ. ಒಂದು ರೀತಿಯ ಸೌಲನಿಗೆ ಭಯ ಆಯಿತು, ಸೌಲನಿಗೆ ಹೊಟ್ಟೆಗಿಚ್ಚಾಯಿತು. ಯಾಕಂತ ಹೇಳಿದ್ರೆ ನನ್ನ ಸ್ಥಾನ ಹೋಗಬಹುದು, ಈ ವ್ಯಕ್ತಿಯನ್ನು ಹೀಗೆ ಬಿಟ್ಟರೆ.
ಮುಂದೆ ಮಾತಾಡುವಾಗ ನನ್ನ ಮಗನೇ ಅಂತ ರಿಪೆಂಟ್ ಆಗ್ತಿದ್ದ. ಬಟ್ ಹಿಂದಿನಿಂದ ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಆತನು ಮಾಡ್ತಾ ಇದ್ದ. ಅವನು ಹೇಗಾದರೂ ಕೊಲ್ಬೇಕಂತ. ಅವನ ನಿಮಿತ್ತವಾಗಿ ದಾವೀದನು ಎಷ್ಟೋ ದಿನ ಕಾಡಲ್ಲಿ ವಾಸ ಮಾಡಿದ. ಯಾಕಂದರೆ ಅವನು ಒಂದೇ ತೀರ್ಮಾನ ಮಾಡಿದ, ದಾವೀದನನ್ನು ಸಿಕ್ಕಿದ ಕೂಡಲೇ ನಾನು ಕೊಲ್ಲಬೇಕು. ಅವನು ಕಾಡಲ್ಲಿ ಇರುವಾಗ ನಾವು ನೋಡ್ತೇವೆ, ಆತನ ಬಟ್ಟೆಯನ್ನು ಆತನು ಜಸ್ಟ್ ಹಿಡಿದು ಕತ್ತರಿಸಿದ. The Bible ಹೇಳ್ತದೆ, ಮೂಮೆಂಟ್ ಆತನು ಸೌಲನ ಬಟ್ಟೆಯನ್ನು ಕತ್ತರಿಸಿದಾಗ ಆತನ ಮನಸಾಕ್ಷಿ ಹಂಗಿಸ್ತು ಅಂತ ವಾಕ್ಯ ಹೇಳ್ತದೆ. ಆತನ ಮನಸಾಕ್ಷಿ ಹಂಗಿಸ್ತು. ಆವತ್ತಿನಿಂದ ಆತನು ತೀರ್ಮಾನ ಮಾಡಿದ, ನಾನು ದೇವರ ಅಭಿಷಕ್ತನನ್ನು ಮುಟ್ಟುವುದಿಲ್ಲ. I will never touch God's anointed. ದಾವೀದನಲ್ಲಿ ಯಾವ ಪ್ರೈಡ್ ಕೂಡ ಇರಲಿಲ್ಲ. ಅವನಿಗೆ ಗೊತ್ತಿತ್ತು, ಸಾಮುವೇಲನು ಬಂದು ಆತನನ್ನು ಅಭಿಷೇಕಿಸಿದ್ದಾನೆ, ಆತನು ಕಿಂಗ್ ಆಗಿದ್ದಾನೆ, ದೇವರು ಅವನನ್ನು ತಳ್ಳಿಬಿಟ್ಟಿದ್ದಾನೆ, ಎಲ್ಲವೂ ಗೊತ್ತು. ಬಟ್ ಯಾವತ್ತು ತಾನು ಅರಸ ಅಂತ ಹೇಳಿಕೊಂಡು ತನ್ನನ್ನು ಪ್ರಮೋಟ್ ಆತನು ಮಾಡಲೇ ಇಲ್ಲ. ತಾನು ಅರಸ ಅಂತ ಹೇಳಿಕೊಂಡು ಅವನ ಕುತ್ತಿಗೆಯನ್ನು ಕಡಿಲಿಕ್ಕೆ ಹೋಗಲಿಲ್ಲ, ಸಿಕ್ಕಿದ. ಬಟ್ ದಾವೀದನು ಅವನನ್ನು ಯಾವಾಗಲೂ ಅರಸ ಅಂತ ನೋಡಿದ, ದೇವರ ಅಭಿಷಕ್ತ ಅಂತ ನೋಡಿದ. ದೇವರಿಂದ ಅಭಿಷೇಕಿಸಿದ ವ್ಯಕ್ತಿ, ದೇವರ ಅಭಿಷಕ್ತನನ್ನು ನಾನು ಮುಟ್ಟುವುದಿಲ್ಲ. ಆತನ ತನ್ನ ಮನಸಾಕ್ಷಿಯನ್ನು ಪ್ರೊಟೆಕ್ಟ್ ಮಾಡಿದ. ಪ್ರಿಯರೇ, the Born again ಆದ ನಾವು ನಂಬಿಕೆಯನ್ನು, ಮನಸ್ಸಿನ ಒಳ್ಳೆಯ ಸಾಕ್ಷಿಯನ್ನು, ಗುಡ್ ಕಾನ್ಷಿಯಸ್, ಅದನ್ನು ಕಾಪಾಡಿಕೊಳ್ಳುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ನೀನು ಫಸ್ಟ್ ಟೈಮ್ ಸುಳ್ಳು ಹೇಳುತ್ತಿರುವಾಗ ನಿನ್ನ ಮನಸಾಕ್ಷಿ ಹಂಗಿಸ್ತದೆ, ನೀನು ಸುಳ್ಳು ಹೇಳ್ತಾ ಇದ್ದೀಯ ಅಂತ. ಒಂದು ವೇಳೆ ನೀನು ಒಪ್ಪಿಕೊಂಡು ನೀನು ರಿಪೆಂಟ್ ಆದರೆ ನಿನ್ನ ಹೃದಯವನ್ನು ನೀನು ದೇವರೊಟ್ಟಿಗೆ ಸರಿಪಡಿಸ್ತಿ, ಅಥವಾ ನಿನ್ನನ್ನು ನೀನು ಸಮಾಧಾನ ಪಡಿಸ್ತಿ. ಸುಳ್ಳು ಒಮ್ಮೊಮ್ಮೆ ನಾವು ಹೇಳಬೇಕಾಗ್ತದೆ, ಸುಳ್ಳು ಹೇಳದೆ ನಾವು ಭೂಲೋಕದಲ್ಲಿ ಜೀವಿಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿಕೊಂಡು ನೀನು ರಿಪೆಂಟ್ ಆಗುವುದಿಲ್ಲ ಅಂತ ಹೇಳಿದರೆ ನೀನು ಪುನಃ ಸುಳ್ಳು ಹೇಳ್ತಿ. ಕಡೆಗೆ ಸುಳ್ಳು ಹೇಳುತ್ತಿರುವಾಗ ಆ ಏರಿಯಾದಲ್ಲಿ, ಸ್ಪೆಷಲಿ ಆ ಭಾಗದಲ್ಲಿ ಅವನ ಮನಸಾಕ್ಷಿ ಅಲ್ಲಿ ಕಠಿಣ ಆಗ್ತದೆ, ಡೆಡ್ ಆಗ್ತದೆ. He will lose his sensitivity. ಆತನು ತನ್ನ ಆ ಸಂವೇದನಾಶೀಲತೆ ಅಂತ ಹೇಳ್ತಾರೆ, ಅದನ್ನು ಕಳಕೊಳ್ತಾನೆ. ಮತ್ತವನಿಗೆ ಸುಳ್ಳು ಹೇಳುವುದಂದ್ರೆ ನೀರು ಕುಡಿದ ಹಾಗೆ.
ಒಬ್ಬನು ಫಸ್ಟ್ ವ್ಯಭಿಚಾರ ಮಾಡಲಿಕ್ಕೆ ಹೋಗುವಾಗ ಅವನ ಮನಸ್ಸಾಕ್ಷಿ ಅವನಿಗೆ ಹಂಗಿಸ್ತದೆ. ಒಂದು ಹುಡುಗಿ ಆಗಲಿ, ಹುಡುಗ ಆಗಲಿ, ಒಂದು ವೇಳೆ ಆ ಮನಸ್ಸಾಕ್ಷಿಯನ್ನು ಹಂಗಿಸ್ತಿರುವಾಗ ನೀನು ಅದನ್ನು ಮೀರಿ ಮಾಡ್ತಾ ಇದ್ದೆ. ಒಂದೇ ಜಾರತ್ವ, ಒಂದು ವ್ಯಭಿಚಾರ ನೀನು ಮಾಡ್ತಾ ಇದ್ದಿ. ನಿನಗೆ ಗೊತ್ತಿಲ್ಲದ ರೀತಿಯಲ್ಲಿ ನಿನ್ನ ಮನಸ್ಸಾಕ್ಷಿ ಅಲ್ಲಿ ಡೆಡ್ ಆಗ್ತದೆ. ನಿಮಗೆ ಗೊತ್ತಾ, ದಾವೀದನು ಊರಿಯನ ಹೆಂಡತಿಯನ್ನು ಒಟ್ಟಿಗೆ ವ್ಯಭಿಚಾರ ಮಾಡುವಾಗ ಆತ ಮನೆಯ ಮಾಳಿಗೆಯ ಮೇಲೆ ನಿಂತ್ಕೊಂಡು ನೋಡುತ್ತಿರುವಾಗ ಒಂದು ಸ್ತ್ರೀ ಸ್ನಾನ ಮಾಡುತ್ತಿದ್ದಳು. ಆತನು ವಿಚಾರಿಸ್ತಾನೆ, ಆಕೆ ಯಾರಂತ. ಆಕೆ ಊರಿಯನ ಹೆಂಡತಿ. ಆಕೆಯನ್ನು ಕರೆದು ಆತನ ಹೆಂಡತಿಯೊಟ್ಟಿಗೆ ಇವನು ಕೊಡ್ತಾನೆ. ಅಫ್ಕೋರ್ಸ್ ದಾವೀದನಿಗೆ ಸೌಲನ ಬಟ್ಟೆಯನ್ನು ಮುಟ್ಟುತ್ತಿರುವಾಗ ಮನಸಾಕ್ಷಿ ಹಂಗಿಸ್ತು. ಆನಂತರ ಆ ವ್ಯಕ್ತಿ ಸೌಲನನ್ನು ಮುಟ್ಟಲಿಕ್ಕೆ ಹೋಗಲಿಲ್ಲ. ಈ ಪಾಪವನ್ನು ಮಾಡುತ್ತಿರುವಾಗಲೂ ಕೂಡ ಆತನ ಮನಸಾಕ್ಷಿ ಹಂಗಿಸಿದೆ. ಬಟ್ ಆತನು ಮೀರಿ ಆ ಪಾಪವನ್ನು ಮಾಡಿದ್ದಾನೆ. ಒಮ್ಮೆ ಆತನು ಪಾಪಕ್ಕೆ ಇಳಿದ ನಂತರ ಅವನಿಗೆ 9 ತಿಂಗಳು ಗೊತ್ತಾಗಲಿಲ್ಲ ತಾನು ವ್ಯಭಿಚಾರದಲ್ಲಿದ್ದೇನಂತ. ಅದನ್ನು ಮುಚ್ಚಲಿಕ್ಕೆ ಅನೇಕ ಪ್ಲ್ಯಾನ್ಗಳನ್ನು ಮಾಡಿದ, ಅದನ್ನು ಮುಚ್ಚಲಿಕ್ಕೆ ಅನೇಕ ಟ್ಯಾಕ್ಟಿಸ್ಗಳನ್ನು ಮಾಡಿದ. 9 ಮಂತ್ ಕಡೆಗೆ ನ್ಯೂಸ್ ಬರ್ತದೆ, ಆಕೆ ಗರ್ಭಿಣಿಯಾಗಿದ್ದಾಳಂತ. ಉರಿಯನನ್ನು ಕರೀತಾನೆ, ಯುದ್ಧ ನಡೀತಾ ಇದೆ. ಉರಿಯ ದೇವರಿಗೆ ಭಯಪಡುವ ವ್ಯಕ್ತಿ. ಉರಿಯನಿಗೆ ಅರಸ ಹೇಳ್ತಾ ಇದ್ದಾನೆ, ನೀನೊಂದು ಕೆಲಸ ಮಾಡು, ನಿನ್ನ ಮನೆಗೆ ಹೋಗು, ಹೆಂಡತಿಯೊಟ್ಟಿಗೆ ವಿಶ್ರಾಂತಿ ತಗೋ, ಹೇಗಾದರೂ ಈ ಪಾಪವನ್ನು ಮುಚ್ಚಿ ಹಾಕಬೇಕಂತ. ನೋಡಿ, ಐಡಿಯಾಗಳು, ಪ್ಲ್ಯಾನ್ಗಳು. ಉರಿಯನು ಮನೆಗೆ ಹೋಗಲಿಕ್ಕೆ ಕೇಳುವುದಿಲ್ಲ, ಅಲ್ಲಿ ಆತನು ಹೊರಗೆ ಮಲಗಿರುತ್ತಾನೆ. ಪುನಃ ದಾವೀದನಿಗೆ ನ್ಯೂಸ್ ಸಿಕ್ಕಿತ್ತು, ಹೇಗಾದರೂ ಮಾಡಿ ಆ ಮಗು ಅವನದ್ದೇ ಅಂತ ಮುಚ್ಚಿ ಹಾಕ್ಬೋದಿತ್ತು. ಅವನು ಕೇಳಲಿಲ್ಲ. ಈಗ ದಾವೀದನು ಹೇಳುತ್ತಾನೆ, ಒಂದು ಲೆಟರ್ ಕಳಿಸ್ತಾನೆ ಯೋವಾಬನಿಗೆ, ಎಲ್ಲಿ ಕಠಿಣವಾದ ಯುದ್ಧ ನಡೆಯುತ್ತದೆ, ಎಲ್ಲಿ ಕಠಿಣವಾದ ಯುದ್ಧ ನಡೀತದೆ ಅಲ್ಲಿ ಊರಿಯನನ್ನು ಕಳಿಸು. ಕಡೆಗೆ ನ್ಯೂಸ್ ಬರ್ತದೆ, ಊರಿಯನು ಸತ್ತ ಅಂತ. ಗೋಡೆಯ ಹತ್ತಿರ ಹೋಗುವಾಗ ಮೇಲಿನಿಂದ ಬಾಣವನ್ನು ಬಿಡ್ತಾರೆ, ಊರಿಯನು ಸಾಯ್ತಾನೆ. ಈಗ ಊರಿಯನು ಸತ್ತ ಅಂತ ಹೇಳ್ತಿರುವಾಗ ಉಳಿದ ಸೈನಿಕರಿಗೆ ಭಯ ಸ್ಟಾರ್ಟ್ ಆಯಿತು.
ದಾವೀದ ಒಂದು ಆಜ್ಞೆ ಮಾಡಿದ್ದ, ಯುದ್ಧಕ್ಕೆ ಹೋಗುವಾಗ ಯಾವತ್ತು ನೀವು ಗೋಡೆಯ ಹತ್ತಿರ ಹೋಗಿ ಯುದ್ಧ ಮಾಡಬಾರದು, ಯಾಕಂದರೆ ಮೇಲಿನಿಂದ ಬಾಣ ಬಿಟ್ಟರೆ ಅವರು ಸಾಯ್ತಾರೆ. ಆತನು ಮೊದಲೇ ಆ ರೂಲ್ಸ್ ಮಾಡಿದ್ದ. ಈ ಸೈನಿಕರಿಗೆ ಗೊತ್ತಾಗ್ತದೆ. ಅವರು ಹೇಳ್ತಾರೆ, ದಾವೀದ ನಮಗೆ ಮೊದಲೇ ವಾರ್ನ್ ಮಾಡಿದ್ದ. ಅದಕ್ಕೆ ಯಾವೊಬ್ಬ ಹೇಳ್ತಾನೆ, ಭಯಪಡಬೇಡಿ, ಉರಿಯನು ಸತ್ತಿದ್ದಾನಂತ ಹೇಳಿ ಅಷ್ಟೇ. ಕೆಲವರು ಹೇಳ್ತಾರೆ ನೋಡಿ, ಸಮಜ್ಞೆ ವಾಲಕು ಇಶಾರಾ ಕಾಪಿಯ ಅಂತ. ಹಾಗೆ ಉರಿಯನು ಸತ್ತ ಅಂತ ಗೊತ್ತಾದ ನಂತರ ಅವನ ಹೆಂಡತಿಯನ್ನು ಇವನು ತರ್ತಾನೆ, ಬೆರ್ಷೆಬ. ಆಕೆಯಿಂದ ಒಂದು ಮಗು ಹುಟ್ಟುತ್ತದೆ. ಓಕೆ, ಅಲ್ಲಿ ದೇವಸೇವಕ ನಾತಾನ್ ಬರುತ್ತಾನೆ. ಇಲ್ಲಿ ನಾವು ನೋಡ್ತೇವೆ, ಇಲ್ಲಿ ದಾವೀದ ಸೇವಕರನ್ನು ಗೌರವಿಸುವ ವ್ಯಕ್ತಿ. ಒಬ್ಬ ವ್ಯಕ್ತಿ ಪಾಪದಲ್ಲಿ ನಡೆದಾಗ ಅವನ ಹೃದಯ ಕಠಿಣವಾಗ್ತದೆ, ಅವನ ಮನಸ್ಸಾಕ್ಷಿ ಅಲ್ಲಿ ಡೆಡ್ ಆಗ್ತದೆ. ಈಗ ನೇರವಾಗಿ ನಾತಾನನ್ನು ಮಾತಾಡುವಾಗಿಲ್ಲ. ಒಂದು ವೇಳೆ ನೇರವಾಗಿ ಮಾತಾಡಿದರೆ ಅವನ ತಲೆಯನ್ನು ಕೂಡ ಕಡಿದು ಬಿಡ್ತಾನೆ ದಾವೀದ. ಅವನೊಂದು ಸ್ಟೋರಿ ಹೇಳ್ತಾನೆ. ಒಬ್ಬ ಶ್ರೀಮಂತ ವ್ಯಕ್ತಿ ಇದ್ದ, ಅವನಿಗೆ ಬಹಳ ಕುರಿಗಳಿದ್ದವು. ಒಬ್ಬ ಬಡ ವ್ಯಕ್ತಿ ಇದ್ದ, ಅವನಿಗೆ ಒಂದೇ ಕುರಿ ಇತ್ತು. ಆ ಕುರಿಯೊಟ್ಟಿಗೆ ಆತನು ಮಲಗ್ತಿದ್ದ, ತಿನ್ನುತ್ತಿದ್ದ, ತನ್ನ ರೊಟ್ಟಿಯನ್ನು ಹಂಚುತ್ತಿದ್ದ, ಆತನು ಪ್ರೀತಿ ಮಾಡ್ತಾ ಇದ್ದ. ಒಂದು ದಿನ ಶ್ರೀಮಂತನ ಮನೆಯಲ್ಲಿ ಯಾರು ನೆಂಟರು ಬಂದರು. ಅವನ ಕುರಿಗಳನ್ನು ಆತನು ತೆಗೆಯದೆ ಆ ಬಡ ವ್ಯಕ್ತಿಯ ಒಂದೇ ಕುರಿಯನ್ನು ಕೊಂಡೋಗಿ ಆತನು ಮಾಂಸ ಮಾಡುತ್ತಾನೆ. ದಾವೀದ ಹೇಳ್ತಾನೆ, ಇದು ಅನ್ಯಾಯ, ಇದು ಅನ್ಯಾಯ, ಈಗಲೇ ಅವನಿಗೆ ಮರಣದಂಡನೆ ಆಗಬೇಕು, ಅವನಿಗೆ ತೀರ್ಪು ಆಗಬೇಕು. ಇಮಿಡಿಯೇಟ್ಲಿ ತೀರ್ಪು ಮಾಡಿಬಿಡ್ತಾನೆ. ಆಗ ನಾತಾನ್ ಹೇಳ್ತಾನೆ, ಆ ವ್ಯಕ್ತಿ ಯಾರೇ ಅಲ್ಲ, ಆ ವ್ಯಕ್ತಿ ನೀನೇ. 9 ತಿಂಗಳು ಅವನು ಪಾಪದಲ್ಲಿದ್ದೇನಂತ ಅವನಿಗೆ ಗೊತ್ತಿಲ್ಲ. ಯಾಕಂದರೆ ಆ ಏರಿಯಾದಲ್ಲಿ ಅವನ ಮನಸ್ಸಾಕ್ಷಿ ಡೆಡ್ ಆಗಿದೆ. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತಾನೆ ತಿಮೋತಿಗೆ, ತಿಮೋತಿ, ನಂಬಿಕೆಯನ್ನು, ಮನಸ್ಸಿನ ಒಳ್ಳೆಯ ಮನಸ್ಸಾಕ್ಷಿಯನ್ನು ಬಿಡದೆ ಹಿಡಿದುಕೋ. ಕೆಲವರು ನಂಬಿಕೆಯನ್ನು, ಒಳ್ಳೆಯ ಮನಸ್ಸಾಕ್ಷಿಯನ್ನು ತಳ್ಳಿಬಿಟ್ಟು ಕ್ರಿಸ್ತ ನಂಬಿಕೆಯಿಂದ ಹಡಗು ಒಡೆದು ಹೋದಂತೆ ನಷ್ಟಪಟ್ಟಿದ್ದಾರೆ, ನಷ್ಟಪಟ್ಟವರಂತೆ ಇದ್ದಾರೆ. ಪ್ರೇರೆ, ನಿಮ್ಮ ಮನಸ್ಸಿನ ಒಳ್ಳೆಯ ಮನಸ್ಸಾಕ್ಷಿಯನ್ನು ಕಾಪಾಡ್ರಿ.
ಒಬ್ಬ ಮರ್ಡರ್ ಮಾಡ್ತಾನೆ. ಫಸ್ಟ್ ಆತನು ಮಾಡಲಿಕ್ಕೆ ಹೋಗುವಾಗ ಅವನ ಮನಸ್ಸಾಕ್ಷಿ ಅವನಿಗೆ ಹಂಗಿಸ್ತದೆ, ಮತ್ತೆ ಅವನಿಗೆ ಅದು ಕ್ಯಾರಿಲ್ಲ. ಒಬ್ಬರಿಗೆ ಮೋಸ ಮಾಡುವಂಥದ್ದು ಫಸ್ಟ್ ಆತನು ಮಾಡಲಿಕ್ಕೆ ಹೋಗುವಾಗ ಅವನ ಮನಸ್ಸಾಕ್ಷಿ ಹಂಗಿಸ್ತದೆ, ಮತ್ತವನು ಮೋಸ ಮಾಡ್ತಾ ಹೋಗ್ತಾನೆ. ಅಂದರೆ ಮನಸ್ಸಿನ ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಂಗಿಸ್ತಾರೆ, ತಳ್ಳಿಬಿಡ್ತಾರೆ. ಪ್ರಿಯರೇ, ಹೇಗೆ ನಮ್ಮ ಇಂದ್ರಿಯಗಳಿಗೆ ಸೆನ್ಸಿಟಿವಿಟಿ ಇದೆಯೋ ಅದೇ ರೀತಿ ನಮ್ಮ ಆತ್ಮಕ್ಕೂ ಕೂಡ ಒಂದು ಸೆನ್ಸಿಟಿವಿಟಿ ಇದೆ ಶರೀರಕ್ಕೆ. ಫಾರ್ ಎಕ್ಸಾಂಪಲ್, ನಾನು ಮೊದಲು ಕೂಡ ಹೇಳಿದ್ದೇನೆ, ನೀವು ಬಿಸಿ ಟೀಯನ್ನು ಫಸ್ಟ್ ಕುಡಿದಾಗ ನಿಮ್ಮ ನಾಲಿಗೆಯಲ್ಲಿ ಸೆನ್ಸಿಟಿವಿಟಿ ಅಂದರೆ ಸೂಕ್ಷ್ಮತೆ, ನಿಮಗೆ ಬಿಸಿ ಆಗ್ತದೆ. ಆ ಟೀಯನ್ನು ನೀವು 15 ನಿಮಿಷ ಕುಡಿತೀರಿ. ನೀವು ಕಂಟಿನ್ಯೂ ಆಗಿ ಬಿಸಿ ಕುಡಿತಾ ಇದ್ದರೆ, ನೀವು ಕೆಲವು ದಿನ ನಂತರ ನಿಮ್ಮ ಆ ಟಂಗ್ ಆ ಬಿಸಿಗೆ ಆ ಒಂದು ಸೆನ್ಸಿಟಿವಿಟಿ ಅದನ್ನು ಕಳಕೊಳ್ತೀರಿ, ಆ ಸೂಕ್ಷ್ಮತೆಯನ್ನು ಕಳಕೊಳ್ತೀರಿ. ನೀವು 2 ನಿಮಿಷದಲ್ಲಿ ಕುಡಿತೀರಿ, ಯಾಕಂದರೆ ನಿಮ್ಮ ನಾಲಿಗೆಯಲ್ಲಿ ಕಠಿಣ ಆಗ್ತದೆ, ಹಾರ್ಡ್ ಆಗ್ತದೆ. ಅದೇ ರೀತಿ ಖಾರ ತಿನ್ನುವ ವಿಷಯದಲ್ಲಿ ನೀವು ಕಂಟಿನ್ಯೂ ಆಗಿ ಖಾರ ತಿಂತಾ ಹೋದರೆ ಮೆಣಸು ಜಾಸ್ತಿ ಹಾಕಿ ಕಡೆಗೆ ನಿಮಗೆ ಅದರ ಮೆಣಸಿನದ್ದು ಜ್ಯೂಸ್ ಮಾಡಿ ಕುಡಿದರೂ ಖಾರ ಆಗೋದಿಲ್ಲ, ಯಾಕಂದರೆ ಆ ಏರಿಯಾದಲ್ಲಿ ಹಾರ್ಡ್ ಆಗ್ತದೆ. ಕೆಲವರು ಸೌಂಡ್ಗಳನ್ನು ಕೇಳ್ತಾರೆ, ಜೋರು ಸೌಂಡ್ ಹಾಕ್ತಾರೆ. ನೀವು ಜಾಸ್ತಿ ಸೌಂಡ್ ಹಾಕಿದಾಗ ನಿಮ್ಮ ಕೇಳುವಂಥ ಆ ಸೂಕ್ಷ್ಮತೆ ನೀವು ಕಳಕೊಳ್ತೀರಿ. ಅದೇ ರೀತಿ ನಮ್ಮ ಕಣ್ಣುಗಳು ಕೂಡ, ಅದೇ ರೀತಿ ನಮ್ಮ ಸ್ಪರ್ಶ ಕೂಡ, ಅದೇ ರೀತಿ ಸ್ಮೆಲ್ಲು ಕೂಡ. ಓಕೆ, ನೀವೊಂದು ಮನೆಗೆ ಹೋಗ್ತೀರಿ, ವಾಸನೆ ಬರ್ತಾ ಇದೆ, ಅಡ್ಜಸ್ಟ್ ಮಾಡಿ ಕೂತ್ಕೊಳ್ತಾ ಇದ್ದೀರಿ, ಮತ್ತು ನಿಮಗೆ ಅಲ್ಲಿ ವಾಸನೆ ಬರುವುದಿಲ್ಲ. ನಿಮ್ಮ ಮನೆಯಲ್ಲಿರುವಾಗ ಹೊರಗಿಂದ ಯಾರು ನಿಮ್ಮ ಮನೆ ಒಳಗೆ ಬರ್ತದೆ ಅವರಿಗೆ ವಾಸನೆ ಬರ್ತದೆ. ಕೆಲವರು ಮನೆಯಲ್ಲಿ ನಾಯಿಯನ್ನು ಸಾಕ್ತಾರೆ, ಆ ನಾಯಿಯ ವಾಸನೆಗೆ ಅವರು ಅಡ್ಜಸ್ಟ್ ಆಗಿ ಹೋಗ್ತಾರೆ. ಅದು ಅಲ್ಲಿ ಸೈಡಲ್ಲಿ ಕಕ್ಕ ಮಾಡ್ತದೆ, ಮೂತ್ರ ಮಾಡ್ತದೆ, ಅವರು ಆ ವಾಸನೆಗೆ ಸೆಟ್ ಆಗಿ ಹೋಗ್ತಾರೆ. ಆದರೆ ಅವರಿಗೆ ಗೊತ್ತಾಗುವುದಿಲ್ಲ ಮನೆಯಲ್ಲಿ ವಾಸನೆ ಬರ್ತಾ ಇದೆ ಅಂತ. ಯಾರು ಹೊರಗಿನಿಂದ ಬರ್ತದೆ ನೋಡಿ, ಅವರಿಗೆ ವಾಸನೆ ಆಗ್ತದೆ. ಒಂದು 5-10 ನಿಮಿಷ ಮತ್ತೆ ಅವರು ಕೂಡ ಸೆಟ್ ಆಗ್ತಾರೆ. ನಾವು ಆತ್ಮಿಕತೆಯಲ್ಲಿ ಕೂಡ ರಾಂಗ್ ಸಂಗತಿಗೆ ಸೆಟ್ ಆಗಲಿಕ್ಕೆ ನೋಡುವುದಲ್ಲ. ಇಮಿಡಿಯೇಟ್ಲಿ ನಮ್ಮ ಒಳಗೆ ಪವಿತ್ರಾತ್ಮ ನಮಗೆ ವಿಟ್ನೆಸ್ ಕೊಡುವಾಗ ನಾವು ಎಚ್ಚರಗೊಳ್ಳುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಅದಕ್ಕೆ ಅಪೊಸ್ತಲ ಪೌಲ ಹೇಳುತ್ತಾನೆ, ಈ ಹೊತ್ತು ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ಹೇಳ್ತಾನೆ, ಈ ಹೊತ್ತು ನೀನು ದೇವರ ಸ್ವರಕ್ಕೆ ಕಿವಿ ಕೊಟ್ಟರೆ ನಿನ್ನ ಹೃದಯವನ್ನು ಕಠಿಣಪಡಿಸಿಕೊಳ್ಬೇಡ. Do not harden your heart. ನಿನ್ನ ಕಠಿಣಪಡಿಸಿಕೊಳ್ಬೇಡ. ನೀನು ಟೀ ಕುಡಿಯುತ್ತಿರುವಾಗ ಬಿಸಿ ಟೀ ಕುಡಿದು ನಿನ್ನ ನಾಲಿಗೆಯನ್ನು ಕಠಿಣ ಮಾಡಿಕೊಳ್ಬೇಡ. ಓಕೆ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ನಿಮ್ಮ ಮನಸ್ಸಿನ ಒಳ್ಳೆಯ ಸಾಕ್ಷಿಯನ್ನು ಕಾಪಾಡ್ರಿ. Protect your spirit. ನಿಮ್ಮ ಆತ್ಮವನ್ನು ನೀವು ಪ್ರೊಟೆಕ್ಟ್ ಮಾಡಿರಿ. ಕ್ರಿಸ್ತ ನಂಬಿಕೆಯಲ್ಲಿ ಹಡಗು ಒಡೆದು ಹೋದಂತೆ ನಷ್ಟ ಆಗಬೇಡ್ರಿ. Protect your faith. Of course, ನಾವು ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯಿಂದ ನಂಬಿಕೆಯ ಮೂಲಕ ನಾವು ರಕ್ಷಣೆಯನ್ನು ಹೊಂದಿದ್ದೇವೆ, ನೀತಿವಂತರೆಂಬ ನಿರ್ಣಯವನ್ನು ಹೊಂದಿದ್ದೇವೆ, ದೇವರ ಮಕ್ಕಳಾಗಿದ್ದೇವೆ. ಬಟ್ ನಮ್ಮ ನಂಬಿಕೆಯ ಒಂದು ಒಳ್ಳೆಯ ಮನಸ್ಸಾಕ್ಷಿಯನ್ನು, good conscience, the voice of your spirit, ಅದನ್ನು ಕಾಪಾಡಿಕೊಳ್ಳುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಅದನ್ನು ಕೇವಲವಾಗಿ ಅದರ ವಿಷಯದಲ್ಲಿ ಅಲಕ್ಷ್ಯ ಆಗ್ಬಿಡ್ರಿ. ಇನ್ನೊಬ್ಬರನ್ನು ಕ್ಷಮಿಸುವ ವಿಷಯದಲ್ಲಿ, ಇನ್ನೊಬ್ಬರನ್ನು ಪ್ರೀತಿಸುವ ವಿಷಯದಲ್ಲಿ, ಅಥವಾ any area of your life, ಏನು ನೀವು ಅದನ್ನು ಹೊಂದಿದ್ದೀರಿ, ಅದನ್ನು ಪ್ರೊಟೆಕ್ಟ್ ಮಾಡಿರಿ, ಅದನ್ನು ಕಳಕೊಳ್ಬೇಡ್ರಿ. ಕ್ರಿಸ್ತಿಯ ಜೀವಿತ ಎಂಬುವಂಥದ್ದು ಅದು ನಂಬಿಕೆಯ ದೋಣಿಯಲ್ಲಿ ನಡೆಯುವಂಥ ಜೀವಿತವಾಗಿದೆ. ಆ ನಂಬಿಕೆಯನ್ನು ಬಿಟ್ಟು ಬಿಡಬೇಡ್ರಿ, ಆ ಒಳ್ಳೆಯ ಮನಸಾಕ್ಷಿಯನ್ನು ಬಿಟ್ಟು ಬಿಡಬೇಡ್ರಿ. ಒಂದು ವೇಳೆ ನಿಮ್ಮ ಮನಸಾಕ್ಷಿ ಯಾವ ಭಾಗದಲ್ಲಿ ಹಾರ್ಡ್ ಆಗಿದೆ, ಆ ಏರಿಯಾದಲ್ಲಿ ರಿಪೆಂಟ್ ಆಗಿದ್ದೀರಿ, ರಿಪೆಂಟ್ ಆಗಿರಿ, ಸೀರಿಯಸ್ ಆಗಿ ಇದ್ಕೊಳ್ರಿ. ಕಂಟಿನ್ಯೂ ಆಗಿ ನೀನು ಸುಳ್ಳು ಹೇಳ್ತಾ ಇದ್ದೀಯೋ, ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾ ಇದ್ದೀಯೋ, ನಿನಗೆ ಗೊತ್ತಿಲ್ಲದ ರೀತಿಯಲ್ಲಿ ನಿನ್ನ ಹೃದಯ ಕಠಿಣವಾಗಿದೆ, ನಿನ್ನ ಮನಸಾಕ್ಷಿ ಡೆಡ್ ಆಗಿದೆ. ನಿನಗೆ ಅದು ಸುಳ್ಳು ಅಂತ ಸುಳ್ಳು ಅಂತ ಆಗುವುದಿಲ್ಲ. ನೀನು ಹೇಳಿದ್ದು ಸುಳ್ಳೇ, ಅದು ಸತ್ಯ ಅಂತ ನೀನು ಪ್ರೂವ್ ಮಾಡಲಿಕ್ಕೆ ನೋಡ್ತಿ. ಓಕೆ, ಯಾವ ಯಾವ ದೇವರ ಸೇವಕರ ವಿಷಯದಲ್ಲಿ ಬೇಡವಾದೆಲ್ಲ ಮಾತಾಡುವಂಥದ್ದು. ಫಸ್ಟ್ ನೀನು ಮಾತಾಡುವಾಗ ನಿನ್ನ ಮನಸಾಕ್ಷಿ ಹಂಗಿಸ್ದೆ. ಈಗ ನಿನಗೆ ಗೊತ್ತಿಲ್ಲದಾಗೆ ನೀರು ಕುಡಿದ ಹಾಗೆ ಇನ್ನೊಬ್ಬ ವಿಶ್ವಾಸಿ ಬಗ್ಗೆ, ಇನ್ನೊಬ್ಬ ಸೇವಕರ ಬಗ್ಗೆ, ಟಿವಿಯಲ್ಲಿ ಬರುವ ಸೇವಕರ ಬಗ್ಗೆ, ಯೂಟ್ಯೂಬಲ್ಲಿ ನೋಡುವ ಸೇವಕರ ಬಗ್ಗೆ ನಮಗೆ ಗೊತ್ತಿಲ್ಲ ಅವರು ಹೇಗಿದ್ದಾರಂತ. You don't know how they are. But ಸುಮ್ಮನೆ ನೀನು ಮಾತಾಡಿ ನಿನ್ನ ಮೇಲೆ ತೀರ್ಪನ್ನು ತೆಗೆದುಕೊಳ್ಬೇಡ. Guard your spirit. ನಿನ್ನ ಆತ್ಮವನ್ನು, ಮನಸಾಕ್ಷಿಯನ್ನು ಕಾಪಾಡಿಕೊ. ದಾವೀದನು ಸೌಲನ ಬಟ್ಟೆಯನ್ನು ಮುಟ್ಟುವಾಗಲೇ, ಕತ್ತರಿಸುತ್ತಿರುವಾಗಲೇ ಅವನ ಮನಸಾಕ್ಷಿ ಹಂಗಿಸ್ತು. ಆನಂತರ ಅವನು ಯಾವತ್ತು ದೇವರ ಅಭಿಷಕ್ತನ ನಾನು ಮುಟ್ಟುವುದಿಲ್ಲ, ಮುಟ್ಟುವವರು ನಾನು ಎಂಟರ್ಟೈನ್ ಮಾಡುವುದಿಲ್ಲ, ಪ್ರೋತ್ಸಾಹಗೊಳಿಸ್ತಿಲ್ಲ ಅಂತ ತೀರ್ಮಾನ ಮಾಡಿದ. ನಾವು ನೋಡ್ಲಿಕ್ಕೆ ಹೋದ್ರೆ ನಮಗೆ ಸಿಗ್ತದೆ, ಸೌಲನನ್ನು ಸತ್ತ ಕೂಡಲೇ ಅವನಿಗೆ ಹೇಳಲಿಕ್ಕೆ ಬಂದ ಆ ವ್ಯಕ್ತಿ ಸಂತೋಷದಿಂದ ಬಂದ, ನಿನ್ನ ವಿರೋಧಿ ಸೌಲನು ಸತ್ತ ಅಂತ. ದಾವೀದ ಸಂತೋಷ ಪಡಲಿಲ್ಲ. ನೀನು ಅಭಿಷಕ್ತನ ಮೇಲೆ ಕೈ ಹಾಕಲಿಕ್ಕೆ ನಿನಗೆ ಎಷ್ಟು ಧೈರ್ಯ?
ಬೇಕಾದರೆ ನಾನು ನಿಮಗೋಸ್ಕರ ಓದ್ತೇನೆ. ಸೆಕೆಂಡ್ ಸಾಮುವೇಲ್, ಎರಡನೇ ಸಾಮುವೇಲ 1ನೇ ಅಧ್ಯಾಯ 14ನೇ ವಚನ. ದಾವೀದನು ಅವನಿಗೆ, ನೀನು ಕೈ ಎತ್ತಿ ಯೆಹೋವನ ಅಭಿಷಿಕ್ತನನ್ನು ಕೊಲ್ಲುವುದಕ್ಕೆ ಏಕೆ ಭಯಪಡಲಿಲ್ಲ ಎಂದು ಹೇಳಿ ತನ್ನ ಆಳುಗಳಲ್ಲಿ ಒಬ್ಬನನ್ನು ಕರೆದು, ಇವನ ಮೇಲೆ ಬಿದ್ದು ಹೊಡಿ ಎಂದು ಆಜ್ಞಾಪಿಸಲು ಅವನು ಇವನನ್ನು ಹೊಡೆದು ಕೊಂದನು. ದಾವೀದನು, ರಕ್ತಾಪರಾಧವು ನಿನ್ನ ತಲೆಯ ಮೇಲೆ ಇರಲಿ, ಯೆಹೋವನ ಅಭಿಷಿಕ್ತನನ್ನು ಕೊಂದು ಹಾಕಿದ್ದೇನೆಂದು ನಿನ್ನ ಬಾಯಿಯೇ ನಿನಗೆ ವಿರುದ್ಧವಾಗಿ ಸಾಕ್ಷಿ ಹೇಳಿತು ಅಂದನು. ಸಿ, ಸೌಲನನ್ನು ಕೊಂದವರಿಗೆ ಯಾಕೆ? ಅವನು ಯಾವತ್ತೂ ದೇವರ ಅಭಿಷಿಕ್ತನನ್ನು ಮುಟ್ಟಲಿಲ್ಲ. ಪ್ರಿಯರೇ, ಕೆಲವರದ್ದು, ಅನೇಕರದ್ದು ಈ ಏರಿಯಾದಲ್ಲಿ ಮನಸಾಕ್ಷಿ ಡೆಡ್ ಆಗಿದೆ. ಅವರು ಗೊತ್ತಿಲ್ಲದ ರೀತಿಯಲ್ಲಿ ಮಾತಾಡ್ತಾರೆ, ತಮ್ಮ ಮೇಲೆ ಸಮಸ್ಯೆಗಳನ್ನು, ಪ್ರಾಬ್ಲಮ್ಗಳನ್ನು ಬರಮಾಡಿಕೊಳ್ತಾರೆ. Be careful how you speak. ಪ್ರಿಯ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ನೀವು ಇಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ ಇದು ತಕ್ಕ ಸಮಯ, ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. I will pray for you. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸು ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಬಾಯಿಂದ ಅರಿಕೆ ಮಾಡ್ತೀವಿ, ಯೇಸುವೆ ನಮ್ಮ ಕರ್ತನು. ನೀನು ವಾಕ್ಯದ ಮೂಲಕ ನಮ್ಮಲ್ಲಿ ಮಾತಾಡಿದಿ. ನಂಬಿಕೆಯನ್ನು, ಒಳ್ಳೆಯ ಮನಸ್ಸಾಕ್ಷಿಯನ್ನು ಬಿಡದೆ ಹಿಡಿದುಕೋ. ಕೆಲವರು ನಂಬಿಕೆ ಮತ್ತು ಒಳ್ಳೆಯ ಮನಸ್ಸಾಕ್ಷಿಯನ್ನು ತಳ್ಳಿಬಿಟ್ಟು ಕ್ರಿಸ್ತ ನಂಬಿಕೆಯಲ್ಲಿ ಹಡಗು ಒಡೆದು ನಷ್ಟಪಟ್ಟವರಂತಿದ್ದಾರೆ ಅಂತ ವಾಕ್ಯ ಹೇಳ್ತಾರೆ. Thank you Lord. ಎಲ್ಲ ಕ್ಷೇತ್ರದಲ್ಲಿ ಕರ್ತನು ಯಾರೆಲ್ಲ ಕೇಳ್ತಾ ಇದ್ದಾರೆ ಅವರು ಆತ್ಮಿಕವಾಗಿ ಸೆನ್ಸಿಟಿವ್, ಸಂವೇದನಶೀಲರಾಗಲಿ ಎಂದು ನಾನು ಪ್ರಾರ್ಥಿಸ್ತೇನೆ. I bless each and every one of God in Jesus name. Amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಿ. ಅವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ ಯೇಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ಮಾತಾಡ್ತಾ ಇದ್ದೇನೆ, ಬನ್ನಿ. ಅದೇ ರೀತಿ wordofvictory.in ಅಂತ ನಮ್ಮಲ್ಲಿ ವೆಬ್ಸೈಟ್ ಇದೆ. ಅರಿಕೆಗಳು ಇಂಗ್ಲೀಷ್, ಕನ್ನಡ, ಹಿಂದಿ, ಕೊಂಕಣಿ. ಓಕೆ, ಅದನ್ನು ನೀವು ತೆಗೆದುಕೊಳ್ಳ್ರಿ, ಓದಿರಿ, ಅಪ್ಲೈ ಮಾಡಿರಿ. ಬ್ಲೆಸ್. ಕಂಟಿನ್ಯೂ ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ವೀಕ್ಷಿಸಿರಿ. ಆಮೆನ್.